ನಾನು ಏಯ್ತಿಂದ ನನಗೆ ಐಸೈಟ್ ಬಂದಿದೆ. ಏಯ್ತಿಂದನೂ ಪ್ರತಿ ಇಯರ್, ಎವ್ರಿ ಇಯರು ಈ ಡಾಕ್ಟರ್ ಹತ್ರ ಬಂದು ಚೆಕಪ್ ಮಾಡಿಸ್ಕೊಳ್ತೀನಿ. ಅವರು ಇದಕ್ಕೆ 1300, 1500, 1200 ಆ ಥರ ಅಮೌಂಟು ತಗೊತಿದ್ದಾರೆ.
ಮುಂದೆ ದಯಮಾಡಿ ಯಾರು ಸಾರ್ವಜನಿಕರು 1 ರೂಪಾಯಿ ಕೂಡ ಲಂಚ ಕೊಡಬೇಡಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಸೇವೆಗಳು ಉಚಿತವಾಗಿರ್ತದೆ. ಸರ್ಕಾರದ ಅಕ್ರಮಗಳನ್ನ, ಭ್ರಷ್ಟಾಚಾರನ ಯಾರು ಹೇಳಿದ್ರೆ ಅವ್ರನ್ನ ಪ್ರೊಟೆಕ್ಟ್ ಮಾಡೋದು ನಮ್ಮ ಜವಾಬ್ದಾರಿ. ಅವ್ರು ಸಂವಿಧಾನದಡಿಲಿದ್ದಾರೆ. ಪೊಲೀಸ್ ಇಲಾಖೆ ನಾನು ಪರ್ಸನಲ್ ಆಗಿ ನಂಬರ್ ಕೊಟ್ಟಿದ್ದೀನಿ. ಅರ್ಧ ರಾತ್ರಿಲಿ ಮಾಡಮ್ಮ, ನಾನು DSP ಮಾಡಿ ನಾನು ಸ್ವತಃ ಬಂದು ನಿಂತ್ಕೊಂಡು ರಕ್ಷಣೆ ಕೊಡ್ತೀನಿ.
ಯಾಕೆಂದ್ರೆ ತಾಲೂಕು ದಂಡಾಧಿಕಾರಿಗಳ ಹತ್ರ ಹೇಳ್ತಾ ಇದ್ದೀವಿ, ಈ ಕುಟುಂಬಗಳ ಮೇಲೆ ಯಾವುದೇ ರೀತಿಯಾದಂಥ ಒತ್ತಡಗಳಾಗಲಿ ಅಥವಾ ಇನ್ಯಾವುದೇ ರೀತಿಯಾದಂಥ ಬೇರೆ ಏನಾದರೂ ದಬ್ಬಾಳಿಕೆಗಳು, ದೌರ್ಜನ್ಯಗಳೇನಾದ್ರು ನಡೆಯೋದಾದ್ರೆ ಖಂಡಿತವಾಗಿ ನಾವು ಬಹಳ ಮುಂದುವರಿತೀವಿ
ಇನ್ನು ಮುಂದೆ ಹಿಂಗೆ ಆಗ್ಬಾರ್ದು ಸರ್.
ನೋಡಿ, ನಮ್ಮ ವಿಜಿಲೆನ್ಸ್ ಆಕ್ಟ್ ಅಲ್ಲಿ ವಿಸಲ್ ಬ್ಲೋವರ್ ಪಾಲಿಸಿ ಅಂತಾನೆ ಇದೆ.
ಕಾನೂನು ರೀತಿಯಾಗಿ.
ಸರ್ಕಾರದ ಅಕ್ರಮಗಳನ್ನ, ಭ್ರಷ್ಟಾಚಾರನ ಯಾರು ಹೇಳಿದ್ರೆ ಅವ್ರನ್ನ ಪ್ರೊಟೆಕ್ಟ್ ಮಾಡೋದು ನಮ್ಮ ಜವಾಬ್ದಾರಿ. ಅವ್ರು ಸಂವಿಧಾನದಡಿಲಿದ್ದಾರೆ. ಪೊಲೀಸ್ ಇಲಾಖೆ ನಾನು ಪರ್ಸನಲ್ ಆಗಿ ನಂಬರ್ ಕೊಟ್ಟಿದ್ದೀನಿ. ಅರ್ಧ ರಾತ್ರಿಲಿ ಮಾಡಮ್ಮ, ನಾನು DSP ಮಾಡಿ ನಾನು ಸ್ವತಃ ಬಂದು ನಿಂತ್ಕೊಂಡು ರಕ್ಷಣೆ ಕೊಡ್ತೀನಿ ನಮ್ಮ ನ್ಯಾಯದ ಪರವಾಗಿ.
ಯಾಕೆಂದ್ರೆ ಸರ್ ಒಂದು ನಿಮಿಷ ಸರ್,
ನಾನು ಏಯ್ತಿಂದ ನನಗೆ ಐಸೈಟ್ ಬಂದಿದೆ. ಏಯ್ತಿಂದನೂ ಪ್ರತಿ ಇಯರ್, ಎವ್ರಿ ಇಯರು ಈ ಡಾಕ್ಟರ್ ಹತ್ರ ಬಂದು ಚೆಕಪ್ ಮಾಡಿಸ್ಕೊಳ್ತೀನಿ. ಅವರು ಇದಕ್ಕೆ 1300, 1500, 1200 ಆ ಥರ ಅಮೌಂಟು ತಗೊತಿದ್ದಾರೆ ಸರ್. ತಗೊಂಡವ್ರು ನಮಗೆ ಸ್ಪೆಕ್ಸ್ ಕೊಡ್ತಿದ್ದಾರೆ ಸರ್.
ಸರ್, ಇವಾಗ ಕೊಟ್ರೆ ಈಗ ಒಂದು ವರ್ಷ ದುಡ್ಡು ಇಲ್ಲಿ
ಈಗ ವರ್ಷದ್ದು ಎಷ್ಟು ಕೊಟ್ಟವ್ರಮ್ಮ ಎಣ್ಸಮ್ಮ? 1300 ರೂಪಾಯಿ.
ಅವ್ರದ್ದೊಂದು ಬಾರಪ್ಪ, ನಿಂದೇನು ಬಗೆಹರಿತೆ ಹೇಳ್ಬಿಡಪ್ಪ,
ಸರ್, 1800 ಹೆಣ್ಮಗಳು ನನ್ನ ಮಗಳು ಕೊಟ್ಟಿರೋದು ಕೊಟ್ಟವ್ರೆ.
ಏನಾಗಿತ್ತು ಹೇಳ್ಬಿಡಿ.
ಇವಾಗ ನನ್ನ ಮಗಳು ಫಸ್ಟ್ ಮೊದಲನೇ ಆದ್ಯತೆ ನಮ್ಮ ತಾಯಿಗೆ ಆಪ್ರೇಷನ್ ಮಾಡಿಸಿದ್ವಿ. ಅವಾಗ 1,500 ಕೊಟ್ಟಿದ್ದೆ ಸರ್. ಸುಳ್ಳು ನಮ್ಮದು ಇವ್ರಿಗೇನೆ ಸುಳ್ಳು ನಾವು ಹೇಳಲ್ಲ.
ಇವ್ರಿಗೇನೆ
ನೆಕ್ಸ್ಟ್ ಇನ್ನು ತಾಳಿ ಸರ್, ನಿಮ್ಗೆ ಕೊಟ್ಟಿದ್ದೀನಿ ಮತ್ತೆ ಹೇಳ್ತೀನಿ. ಇನ್ನು 1,500 ಆದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ, ಕಣ್ಕಪ್ಪ ತಗೊಂಬ್ಲಿಲ್ಲ. ಆಮೇಲೆ ನಮ್ಮ ಅಣ್ಣನ ಮಗಳು ಅವ್ರ ಅಜ್ಜಿ ಕರ್ಕೊಬಂದು ಆಪ್ರೇಷನ್ ಮಾಡಿಸಿತ್ತು ಇಲ್ಲೇನೆ. ಅವ್ರಿಗೆ 3800 ಮಾತಾಡ್ಕೊಂಡಿದ್ರಂತೆ, ರವಿ ಕೈಗೆ ಕೊಟ್ಟಿತ್ತು ನನ್ನ ಮಗಳು, ಡಾಕ್ಟ್ರ್ ಕೈಗೆ ಕೊಟ್ಟೈತೆ. ಅದಾದ್ಮೇಲೆ ಅಷ್ಟು ಅದರಲ್ಲಿ 3800 ವಾಪಸ್ ಕೊಟ್ಟಿದ್ದಾರೆ ಸರ್. ಇನ್ನು 1,500 ರೂಪಾಯಿ ಕೊಟ್ಟಿಲ್ಲ, ಕೊಡ್ತೀನಂತ ಡಾಕ್ಟ್ರ್ ಹೇಳವ್ರೆ. ಅಷ್ಟು ಸರ್. ಸುಳ್ಳು ನಾವು ಬರೋದಿಲ್ಲ ಸರ್ ಈ ನಾಲಿಗೆ ಒಳಗೆ.
ನಾನು ಅದೇ ವಿಜಯ, ನೀವು ದೂರು ಕೊಟ್ಟರೆ ನಾನು ತೊಗೊಂಡು ಖಂಡಿತ ಕ್ರಮ ವಹಿಸ್ತೀನಿ.
ನಾವು ಲಿಖಿತವಾಗಿನೇ ಕೊಡ್ತೀವಿ ಸರ್.
ಅಲ್ಲ, ನಾವು ಬಾಯಿ ಮಾತನಾಗ ಹೇಳಿರೋದಕ್ಕೆ ನೀವು ಅಲ್ಲ ಸರ್.
ಇನ್ನು ಮುಂದೆ ದಯಮಾಡಿ ಯಾರು ಸಾರ್ವಜನಿಕರು 1 ರೂಪಾಯಿ ಕೂಡ ಲಂಚ ಕೊಡಬೇಡಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಸೇವೆಗಳು ಉಚಿತವಾಗಿರ್ತದೆ. ಏನಮ್ಮ ನಿನ್ನ ಹೆಸರು? ಲಹರಿಕಾರ್ ಅವ್ರಿಗೆ ಏನೋ 1300 ರೂಪಾಯಿ ನಾನು ಸ್ಪೆಕ್ಸ್ ಕೊಟ್ಟಿದ್ದೆ ಅಂದರು, ಅದು ಡಾಕ್ಟರ್ ಹಿಂದಿರುಗಿಸಿದ್ದಾರೆ. ನಿಮ್ಮ ಹೆಸರೇನು?
Ranganath, S K. Ranganath Sir.
Ranganath. ಅವ್ರ ತಾಯಿ ಇದು ಅಥವಾ ಅತ್ತೆದು ಆಪರೇಷನ್ ಮಾಡಿಸ್ಬೇಕಾದಾಗ ಅವರು ಏನೋ 1,500 ಕೊಟ್ಟಿದ್ರಂತೆ, 3800 ಅವ್ರ ಮಗಳು ಕೊಟ್ಟಿದ್ರಂತೆ. ಅವರು 3800 ರೂಪಾಯಿನೂ ಕೂಡ ರವಿನವರು ಇವರು ಆಪ್ತ ಸಹಾಯಕರು ತೆಗೆದುಕೊಂಡಿದ್ರು ಅಂತ ಇವರು ಏನೋ ತಗೊಂಡಿದ್ರಪ್ಪ? ಇಲ್ಲ,
ಅವರು 1,500 ರೂಪಾಯಿ ಕೊಟ್ಟಿದ್ವಿ, ಇನ್ನು 1,500 ಕೊಡ್ತೀನಂತ ಹೇಳಿದ್ದಾರೆ ಸರ್.
ಸರ್ 1,500 ತಗೊಂಡಿದ್ರು ಅಂದ್ಬಿಟ್ಟು ಈಗ 3800 ವಾಪಸ್ ಕೊಟ್ಟಿದ್ದಾರೆ ಅವ್ರಿಗೆ. ಈಗ ಹಣ ವಾಪಸ್ ಕೊಡಿಸೋಂಥ ಕೆಲಸ ಆಗಿದೆ. ಖಂಡಿತ ಇವರು ದೂರಿನ ಮೇಲೆ ಕ್ರಮ ತೆಗೆದುಕೋತೀನಪ್ಪ ನಾನು.
ಸರ್, ಈಗ ಈಗ ನಮ್ಮ ಆಮೇಲೆ
ಯಾವುದೇ ರೀತಿ ತೊಂದರೆ ಆಗಲ್ಲ ನಮ್ಮ ಹಾಸ್ಪಿಟಲ್ ಒಂದು ಮುಚ್ಚಳಿಕೆ ಕೊಡಿ.
ನಾನು ಆಗಲೇ ಮಾತಾಡಿದೆ.
ಸರ್, ನೀವು ಮಾತಾಡೋದೇ ಬೇಕಿಲ್ಲ, ಒಂದು ಮುಚ್ಚಳಿಕೆ ಕೊಡಿ ಸರ್.
ಹೇಳ್ಬಿಡಿ ಸರ್, ನೀವು ಒಂದು ಹೇಳ್ಬಿಡಿ ಅಷ್ಟೇ.
ನಾಳೆ ಹಾಸ್ಪಿಟಲ್ ಬಂದಾಗ ಯಾವುದೋ ಒಂದು ಇಂಜೆಕ್ಷನ್ ಕೊಟ್ಬಿಟ್ರೆ ಇದೇ ಸೈಡ್ ಇಟ್ಕೊಂಡು.
ಲೇಸರ್ ಆಪರೇಷನ್ ಮಾಡಿ.
ಸರ್, ಒಂದ್ ಹೇಳ್ಬಿಡಿ ಸರ್. ಆಯ್ತು ಆಯ್ತು ಸರ್. ಈಗ ಸರ್, ಈಗ ಆಯ್ತು, ಇಷ್ಟು ಹೇಳಿದ್ದೀರಾ, ಇಷ್ಟು ಹೇಳಿದ್ದೀರಾ, ಒಂದ್ ಹೇಳಿ ಸರ್. ಅದು ಯಾವ
ಈ ಮಗು ಹತ್ರ ನಾನು ಮಾತಾಡಿದೆ ಆಗ್ಲೇನೆ.
ಆಯ್ತು ಸರ್. ಸಂತೋಷ.
ಲೇಸರ್ ಆಪರೇಷನ್ ಮಿಂಟೋ ಕಣ್ಣಾಸ್ಪತ್ರೆಯಲ್ಲಿ ಮಾತ್ರ ಇದೆ. ಕನ್ನಡಕ ಹಾಕ್ದೇನೆ ಇದನ್ನು ಮಾಡೋದಕ್ಕೆ ಅದನ್ನ ನಾನು ಅಲ್ಲಿ ರೆಫರ್ ಮಾಡಿಬಿಟ್ಟು ಡಾಕ್ಟರ್ ಹತ್ರ ಮಾತಾಡ್ತೀನಿ, ಅಲ್ಲಿ ಮಾಡ್ತಾರೆ ಅಂತ ಕೂಡ ಹೇಳಿದ್ದೀನಿ.
ಖಂಡಿತವಾಗಿ ಸರಿ ಸರ್, ನಿಮ್ಮ ಹೇಳಿದ್ದಕ್ಕೆ, ನಿಮ್ಮ ಹೇಳಿಕೆಗೆ ನಾವು ನಮ್ಮ ನಮ್ಮ ಅಭಿನಂದನೆಗಳು, ಧನ್ಯವಾದಗಳು. ಆದ್ರೆ ಈ ಕುಟುಂಬಗಳಿಗೆ ನಿಮ್ಮ ಕಡೆಯಿಂದ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅಂತ ಒಂದು ಹೇಳ್ಬಿಡಿ.
ಯಾವತ್ತೂ ಇಲ್ಲ. ಆ ಥರ.